ವೈದ್ಯ ಅನ್ನೋ ಪದ್ಧತಿಯನ್ನು ಕಲಿಬೇಕು ಅಂತ ಯಾರಾದ್ರೂ ಬಂದಿದ್ದಾರಾ ಸರ್ ಇಂಟ್ರೆಸ್ಟೆಡ್?
ಅಂದರೆ ಈ ಒಂದು ಧರ್ಮಸ್ಥಳ ಆಯುರ್ವೇದಿಕ್ ಕಾಲೇಜಿನ ಕುತ್ಪಾಡಿಯವರು ವಾರಕ್ಕೊಂದು ನಾಲ್ಕೈದು ಸಲ ನಾಲ್ಕೈದು ಜನ ಬಂದು ಇಲ್ಲಿ ನನ್ನೊಟ್ಟಿಗೆ ತಿರುಗಾಡಿ ಮೂಲಿಕೆಗಳೆಲ್ಲ ಪರಿಚಯ ಮಾಡಿ ಎಲ್ಲ ಮೂಲಿಕೆಗಳ ಪರಿಚಯ ಮಾಡಿಕೊಂಡು ಹೋಗಿದ್ದಾರೆ.
ಹಾ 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 ಹಾ
ಹೌದು, ಅದು ಮತ್ತು ಅವರು ನನಗೆ ಅಲ್ಲಿ ಕರ್ ಕರೆದು ಅಲ್ಲಿ ಸನ್ಮಾನ ಕೂಡ ಮಾಡಿದ್ದಾರೆ.
ಓಕೆ ಸರ್, ನೀವೇನಾದರೂ ಈ ಸಂಭಾವನೆಯ ಉದ್ದೇಶದಿಂದ ಈ ಪದ್ಧತಿಯನ್ನು ಮುಂದುವರಿಸ್ತಾ ಇದ್ದೀರಾ ಸರ್?
ಹ್ಞೂ ಹಾಗೇನಿಲ್ಲ. ಅಂದರೆ ನನ್ನ ತಂದೆಯ ಕಾಲದಲ್ಲಿ ಅರಿ ಅವರ ಜನಸೇವೆಯೇ ಅವರ ಮುಖ್ಯ ಆಗಿತ್ತು.
ಹಾ
ಆವ ಅದಕ್ಕೆ ಅವರು ಹಣದ ಅಪೇಕ್ಷೆ ಇಲ್ಲದೆ ಅವರು ವೈದ್ಯಕೀಯವನ್ನು ಮಾಡ್ತಾಯಿದ್ದರು.
ಒಂದು ಗ್ರಾಮೀಣ ಭಾಗದ ಜನರಿಗೆ ಒಂದು ಸೇವೆ ಅಂತ ಹೇಳಿ.
ಹೌದು, ಅಂದರೆ ಈಗಿನ ಕಾಲದಲ್ಲಿ ನಮಗೆ ಬೇರೆ ಉದ್ಯೋಗ ಇಲ್ಲ, ಹಾಗಾಗಿ ಫಲಾಪ ಫಲಾಪೇಕ್ಷೆ ಇಲ್ಲದೆ ನಾವು ಔಷಧಿಯನ್ನು ಕೊಡ್ತೇವೆ.
ಹಾ ಹಾ
ಯಾರಾದರೂ ಖುಷಿಯಲ್ಲಿ ಕೊಟ್ಟರೆ ಅದನ್ನು ಬೇಡ ಅಂತ ಹೇಳುವುದಿಲ್ಲ.
ಹಾ ಹಾ ಹೌದು ಸರ್. ಆಧುನಿಕ ಹಾಗೂ ಪಾಶ್ಚಾತ್ಯ ವೈದ್ಯ ಪದ್ಧತಿ ಮತ್ತು ಆಯುರ್ವೇದದ ಪ್ರಭಾವದಿಂದ ನಾಟಿ ವೈದ್ಯ ಪದ್ಧತಿಯು ಅಳಿವಿನ ಅಂಚಿನಲ್ಲಿದೆ. ಈ ಪರಂಪರೆಯನ್ನು ಉಳಿಸಿ ಬೆಳೆಸಲು ನೀವೇನಾದ್ರೂ ಸರ್ಕಾರದ ನೆರವನ್ನು ಬಯಸ್ತೀರಾ ಸರ್?
ಅಂದರೆ ಈಗ ನಮ್ಮ ಕರ್ನಾಟಕ ರಾಜ್ಯ ಪಾರಂಪರಿಕ ವೈದ್ಯ ಪರಿಷತ್ ಇದೆ, ಅದರ ಮುಖೇನ ನಾವು ಹೋರಾಟ ಮಾಡ್ತಾ ಇದ್ದೇವೆ, ನಮಗೆ ಒಂದು ಅಸ್ತಿತ್ವ ಬೇಕು ಅಂತ.
ಹಾ ಹಾ ಹೌದು.
ಹಾಗೆ ಸರ್ಕಾರ ಕೂಡ ಅದಕ್ಕೆ ಮನ್ನಣೆಯನ್ನು ಕೊಟ್ಟಿದೆ.
ಹಾ ನಿಮ್ಮ ಈ ಪ್ರವೃತ್ತಿಯನ್ನು ಗುರುತಿಸಿ ನಿಮಗೆ ಸಿಕ್ಕ ಗೌರವ ಪ್ರಶಸ್ತಿಗಳೇನು ಸರ್?
ಇದು ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ.
ಹಾ
ಮತ್ತು ಪಾರಂಪರಿ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿನಿಂದ ಕರ್ನಾಟಕ ವೈದ್ಯ ರತ್ನ ಅಂತ ಪ್ರಶಸ್ತಿ ಬಂದಿದೆ.
ಈ ಯಾವುದೆಲ್ಲ ಕಾಯಿಲೆಗೆ ಮದ್ದು ಕೊಡ್ತೀರಾ ಸರ್?
ಅಂದರೆ ನಾಗರ ಹಾವು, ಯಾವುದೇ ಥರದ ಹಾವು, ವಿಷದ ಹಾವು ಕಡಿತ ಮಾಡಿದರೆ ಅದಕ್ಕೆ ಔಷಧಿ ಕೊಡ್ತೇನೆ.
ಹಾ ಕೊಡ್ತೀರಿ. ಹಾ
ಮತ್ತು ಹೆಂಗಸರ ಬಿಳಿ ಮುಟ್ಟು, ರಕ್ ವಿಪರೀತ ರಕ್ತಸ್ರಾವ, ಬೇರೆ ಬೇರೆ ಹೆಂಗಸರ ಕಾಯಿಲೆಗಳಿಗೆ ಮದ್ದು ಕೊಡ್ತೇನೆ.
ಹಾ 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 ಹಾ
ಪಾರ್ಶ್ವವಾಯು, ಮತ್ತು ಚರ್ಮ ರೋಗ, ಸರ್ಪಸುತ್ತು, ಸಕ್ಕರೆ ಕಾಯಿಲೆ, ಮತ್ತು ಪೈಲ್ಸ್, ಮೂಲವ್ಯಾಧಿ, ಮತ್ತು ಈ ಥರ ಎಲ್ಲ ಕಾಯಿಲೆ, ಕ್ಯಾನ್ಸರ್ ಒಂದು ಕೊಡ್ ಕೊಡುವುದಿಲ್ಲ.
ಹ್ಮ್ ಹಾ ಹಾ ಓಕೆ ಹಾ
ಮತ್ತು ಎಲ್ಲ ಕಾಯಿಲೆಗಳಿಗೂ ನಾನು ಔಷಧಿಯನ್ನು ಕೊಡ್ತೇನೆ ಕೊಡ್ತೇನೆ.
ನೀವು ಔಷಧ ಎಲ್ಲ ಕೊಡ್ತೀರಿ ಸರ್.
ಹೌದು.
ಇಲ್ಲಿ ನಿಮ್ಗೆ ಈ ಸವಲತ್ತುಗಳೆಲ್ಲ ಇದೆಯಾ ಸರ್? ಈಗ ನಿಮ್ಗೆ ಸಾಕಾಗ್ತದಾ ಅಲ್ಲ ಹೊರಗಿಂದ ತರ್ತೀರಾ?
ಸ ಅಂದರೆ ಅಂದರೆ ಈ ಕೆಲವು ಮೂಲಿಕೆಗಳ ಅಭಾವದಿಂದ ಕೆಲವು ಅಂಗಡಿಯಲ್ಲಿ ಕೂಡ ತರಬೇಕಾಗ್ತದೆ ತರಬೇಕಾಗ್ತದೆ.
ತರ್ಬೇಕಾಗ್ತದೆ, ಹೌದು ಹೌದು.
ಕೆಲವು ಮೂಲಿಕೆಯನ್ನು ನಾನೇ ನೆಟ್ಟು ಬೆಳೆಸಿದ್ದೇನೆ, ಅದನ್ನು ಉಪಯೋಗ ಮಾಡ್ತೇನೆ.
ಹಾ ಹಾಗೆ ಮಾಡ್ತೀರಿ ನೀವು ಸರ್.
ಮತ್ತು ಅಂದರೆ ಮೂಲಿಕೆ ಮುಂಚಿನ ಕಾಲದಲ್ಲಿ ಮೂಲಿಕೆ ತರುವಾಗ ಅದಕ್ಕೆಲ್ಲ ಕ್ರಮ ಉಂಟು.
ಹಾ
ಮುಂಚಿನ ದಿವಸ ಹೋಗಿ ಅದಕ್ಕೆ ಆಹ್ವಾನ ಕೊಟ್ಟು ನಾಳೆ ನಾನು ಬರ್ತೇನೆ ಅಂತ ಹೇಳಿ ನಮ್ಮ ಅಶ್ವಿನಿ ದೇವತೆಗಳೆಲ್ಲ ಅದನ್ನು ಆ ಮೂಲಿಕೆಯಲ್ಲಿ ನೀವೆಲ್ಲ ಇರಬೇಕು, ಅವರನ್ನು ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಆಹ್ವಾನ ಕೊಟ್ಟು ಬರಬೇಕು ಮುಂಚಿನ ದಿವಸ ರಾತ್ರಿ ಹೋಗಿ.
ಹಾ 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 ಹ್ಮ್ ಹಾ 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 ಹಾ
ಮರುದಿವಸ ಬೆಳಿಗ್ಗೆ ಒಂದು ಬೇ ನಮಗೆ ಎಷ್ಟು ಬೇಕು ಅಷ್ಟೇ ಮೂಲಿಕೆ ಬೇರನ್ನು ತಂದು ಕೊಟ್ಟರೆ ನೂರಕ್ಕೆ ನೂರು ಫಲ ಕೊಡುತ್ತದೆ.
ಅಷ್ಟೇ ತಂದು. ಹಾ ಅಂದ್ರೆ ಈಗ ನೀವು ಹೇಳುದು ಹೇಗಂತ ಹೇಳಿದ್ರೆ, ಪ್ರಕೃತಿಯಿಂದ ನಾನು ತಂದದ್ದು ಅದನ್ನು ಆ ದೇವರಿಗೆ ಒಪ್ಪಿಸಿ ಅದರ ಆಶೀರ್ವಾದ ತಗೊಂಡು ನಾನು ನನ್ನ ಪ್ರವೃತ್ತಿಯನ್ನು ಮುಂದುವರಿಸ್ತೇನೆ ಅಂತ ಹೇಳುದು ನೀವು ಈಗ ಹಾಗೆ.
ಒಂದು ಒಂದು ದಿವಸ ಹೌದು ಹೌದು. ದೇವರ ದಯಲಿದ್ದರೆ ಯಾವ ಕಾಯಿಲೆಗೂ ಗುಣ ಮಾಡಲಿಕ್ಕೆ ಆಗುವುದಿಲ್ಲ.
ಖಂಡಿತ ಖಂಡಿತವಾಗಿ ಸರ್. ನಾನು ಅನ್ಕೊಳ್ಳೋದು ಈಗ ನಿಮ್ಮ ಸಕ್ಸಸ್ಸಿಗೆ ಈಗ ನೀವು ಮಾಡಿದ್ದು ಪ್ರಕೃತಿಯ ಆರಾಧನೆ, ಆ ದೇವರ ಆಶೀರ್ವಾದ, ನಿಮ್ಮ ಹಿರಿಯರ ತಂದೆ ತಾಯಿಯರ ಆಶೀರ್ವಾದದಿಂದ ನೀವು ಇವತ್ತು ಇಷ್ಟೆಲ್ಲ ಹೆಸರು ಮಾಡಿದ್ದೀರಿ ಸರ್.
ಹೌದು, ಸರಿ,
ನಮ್ಗೆ ನಿಮ್ ಜೊತೆ ಮಾತಾಡಿ ಖುಷಿ ಆಯ್ತು. ಮತ್ತೆ ಈ ಕಾರ್ಯಕ್ರಮ ಏನಿದೆ ನಿಮ್ಮದು ಇನ್ನೂ ಮುಂದೆ ಮುಂದೆ ಇನ್ನು ಮುಂದಿನ ಜನಾಂಗಕ್ಕೆ ಸಹ ಇದನ್ನು ಪರಿಚಯ ಆಗ್ಬೇಕು ಮತ್ತೆ ಉಪಯೋಗ ಕೂಡ ಆಗ್ಬೇಕು.
ಉಪಯೋಗ ಆಗಬೇಕು ಕೂಡ ಆಗಬೇಕು.
ಹಾಗಾಗಿ ನಿಮ್ಗೆ ದೇವರು ಒಳ್ಳೇದ್ ಮಾಡ್ಲಿ ಸರ್. ಇವತ್ತು ನಾವು ನಿಮ್ ಜೊತೆ ಏನು ಈ ಕಾಲ ಕಳೆದಿದ್ದೇವೆ ಇಲ್ಲಿ, ನಮ್ಗೆ ತುಂಬಾ ಇಷ್ಟ ಆಯ್ತು, ತುಂಬಾ ಖುಷಿ ಆಯ್ತು. ಧನ್ಯವಾದ. ನೀವು ನಿಮ್ಮ ಅಂಗಳದಲ್ಲಿ ಇದೊಂದು ವಿಶೇಷವಾದ ಗಿಡವನ್ನು ನೆಟ್ಟಿದ್ದೀರಿ ಸರ್, ಇದರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಅಂದರೆ ಇದು ಕಿಡ್ನಿ ಫೇಲಿಯರ್ ಆದರೆ ಇದರ ಎಲೆ ಎಲೆಯನ್ನು ನಾಲ್ಕೈದು ಎಲೆಯನ್ನು ತಂದು ಜೀರಿಗೆ ಮತ್ತು ಹಾಲಲ್ಲಿ ಹಾಕಿ ಜ್ಯೂಸ್ ಮಾಡಿಕೊಡಿದ್ರೆ ಅದು ಡಯಾಲಿಸಿಸ್ ಮಾಡುವುದನ್ನು ನಿಲ್ಲಿಸ್ಬೋದು, ರಕ್ತ ಶುದ್ಧೀಕರಣಕ್ಕೋಸ್ಕರ.
ಹಾ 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 ರಕ್ತ ಶುದ್ಧೀಕರಣಕ್ಕೋಸ್ಕರ. ಸರಿ ಸರ್, ಓಕೆ.
ಹ್ಞೂ ತುಳುವಿನಲ್ಲಿ ಗರುಡ ಪಾತಾಳ.
ಸೌಕರ್ಯ ಹಾಗೂ ಸೌಲಭ್ಯಗಳನ್ನು ಒದಗಿಸಬೇಕು. ಈ ಕ್ಷೇತ್ರ ನಿರ್ಲಕ್ಷ್ಯಕ್ಕೆ ಒಳಗಾಗದಂತೆ ನಾವು ನೀವೆಲ್ಲರೂ ಕೈಜೋಡಿಸೋಣ ಎಂಬುದೇ ನಮ್ಮೆಲ್ಲರ ಆಶಯವಾಗಿದೆ. ಧನ್ಯವಾದಗಳು.